ಒಮ್ಮೆ ಒಬ್ಬ ಸ್ತ್ರೀ ಎಷ್ಟೋ ಕನಸು ಕಂಡು ಮದುವೆ ಆಗ್ತಾಳೆ. ಮದುವೆ ಅಂತೂ ಆಗ್ತಾಳೆ, ಆದರೆ ಆಕೆ ಮದುವೆ ಆದಂತಹ ಆಕೆಯ ಗಂಡ ಒಬ್ಬ ಪಾಪಿಷ್ಠನು, ಇಷ್ಟಾನುಸಾರವಾಗಿ ಜೀವಿಸುವವನಾಗಿದ್ದ. ಆ ವಿಷಯ ಆ ಅಮಾಯಕಳಿಗೆ ಗೊತ್ತಿರಲಿಲ್ಲ. ಒಳ್ಳೆಯವನೇ ಅಂದುಕೊಂಡು ಮದುವೆ ಆಗ್ತಾಳೆ, ಕುಟುಂಬ ಕಟ್ಟುತ್ತಾನೆ ಎಂದು ಮದುವೆ ಆಗ್ತಾಳೆ, ಅವನೊಂದಿಗೆ ಹಾಯಾಗಿ ಬದುಕಬಹುದು ಅಂದ್ಕೊಳ್ತಾಳೆ. ಆದರೆ ಮದುವೆ ಆದ ನಂತರ ಅವನೊಬ್ಬ ದುರ್ಮಾರ್ಗಿ ಎಂದು, ಒಬ್ಬ ದುಷ್ಟನೆಂದು, ಒಬ್ಬ ಪಾಪಿಷ್ಠನೆಂದು ಗೊತ್ತಾಗ್ತದೆ. ಆದರೆ ಈಗ ಏನ್ ಮಾಡ್ಲಿಕ್ಕಾಗತ್ತೆ? ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ನಾನು ಕೂಡ ಅವನು ಒಳ್ಳೆಯವನೆಂದು ಮದುವೆ ಆದೆ, ಆದರೆ ನಂತರ ಗೊತ್ತಾಯ್ತು ದುರ್ಮಾರ್ಗಿ ಎಂದು. ಒಳ್ಳೆಯವಳೆಂಬುದಾಗಿ ಮದುವೆ ಆದೆ, ಆದರೆ ನಂತರ ಗೊತ್ತಾಯ್ತು ನನ್ನ ಹೆಂಡತಿ ಒಬ್ಬ ದುರ್ಮಾರ್ಗಳೆಂದು. ಈ ದಿನ ದುರ್ಮಾರ್ಗನಾಗಿ ದುರ್ಮಾರ್ಗಳಾಗಿ ವ್ಯವಹರಿಸುವ ಗಂಡನಾಗಿ ಹೆಂಡತಿಯಾಗಿರುವುದಾದರೆ ದೇವರು ಮೌನವಾಗಿರೋದಿಲ್ಲ. ಮಾಡ್ತಾರೆ, ಶಿಕ್ಷಿಸುತ್ತಾರೆ. ಶಿಕ್ಷೆ ನಾನಾ ರೀತಿಯಲ್ಲಿ ನಿಮ್ಮ ಮೇಲೆ ಬಂದು ಬೀಳ್ಬೋದು. ಶಿಕ್ಷೆ ರೋಗ ಆಗಿರ್ಬೋದು, ಶಿಕ್ಷೆ ಒಂದು ಆಕ್ಸಿಡೆಂಟ್ ಆಗಿರ್ಬೋದು, ಶಿಕ್ಷೆ ಆರ್ಥಿಕವಾಗಿ ನೀವು ಕುಸಿದು ಬೀಳುವಂಥದ್ದಾಗಿರ್ಬೋದು, ಶಿಕ್ಷೆ ನಿಮ್ಮ ಉದ್ಯೋಗ ನೀವು ಕಳ್ಕೊಳ್ಳುವಂಥದ್ದಾಗಿರ್ಬೋದು, ಮಾನಸಿಕವಾಗಿ ನೀವು ಕುಗ್ಗಿ ಹೋಗುವಂಥದ್ದಾಗಿರಬಹುದು. ನಾನಾ ವಿಧಾನದಲ್ಲಿ ದೇವರು ನೀವು ನಾಶವಾಗಬಾರ್ದು, ನಿಮ್ಮ ಕುಟುಂಬ ಒಡೆದು ಹೋಗಬಾರ್ದು ಎಂಬುದಾಗಿ ಶಿಕ್ಷಿಸ್ತಾರೆ. ದಿನ ನಿಮ್ಮ ಜೀವಿತದಲ್ಲಿ ಶಿಕ್ಷೆ ಹಾದು ಹೋಗ್ತಿದ್ದೀರೆಂದು ಒಂದು ಸಾರಿ ಪರಿಶೀಲಿಸಿಕೊಳ್ಳಿರಿ, ಶಿಕ್ಷಿಸಿಕೊಳ್ಳಿರಿ. ಅಭಾಗ್ಯಳಿಗೆ ಆದ ನಂತರ ಗೊತ್ತಾಗ್ತದೆ ಗಂಡ ಒಳ್ಳೆಯವನಲ್ಲವೆಂದು. ದೇವರು ಆಕೆಯ ಗಂಡನಿಗೆ ಅವಕಾಶ ಕೊಟ್ಟಿರ್ತಾರೆ ತನ್ನ ಬದುಕನ್ನು ಮಾರ್ಪಡಿಸಿಕೊಳ್ಳುವುದಕ್ಕಾಗಿ, ಮಾರ್ಪಡಿಸಿಕೊಳ್ಳಲಿಲ್ಲ. ದೇವರು ನೋಡ್ತಾರೆ, ನೋಡ್ತಾರೆ, ಶಿಕ್ಷಿಸ್ತಾರೆ. ಕೇಳಿ ಸಹೋದರ ಸಹೋದರಿಯರೇ, ಬೈಬಲ್ ಹೇಳ್ತದೆ, ಎಷ್ಟೇ ಸಾರಿ ಗದರಿಸಿದರೂ ಸಹ ನೀವು ವಿಧೇಯರಾಗದಿದ್ದರೆ ದೇವರು ನಿಮ್ಮನ್ನು ಶಿಕ್ಷಿಸ್ತಾರೆ. ಹೇಗೆ? ಹಠಾತ್ತಾಗಿ ಶಿಕ್ಷಿಸ್ತಾರೆ. ನೀವು ತಿರುಗಿ ಬೀಳದಂತೆ, ತಿರುಗಿ ಎದ್ದೇಳದಂತೆ ದೇವರು ಶಿಕ್ಷಿಸ್ತಾರೆ. ಅಂತಹ ದಿನ ನಿಮಗೆ ಬರಲಾರದೆ ಇರಬೇಕಾದ್ರೆ ಈ ದಿನ ನಿಮ್ಮ ಜೀವಿತದಲ್ಲಿರುವ ಲೋಪ ಯಾವುದೆಂದು, ಪಾಪ ಯಾವುದೆಂದು ಒಪ್ಪಿಕೊಳ್ಳಬೇಕು. ಎರಡನೇದು, ಆಕೆಯ ಗಂಡ ಸತ್ತೋದ ನಂತರ ಮಾವ ಒಳ್ಳೆ ಮನಸ್ಸಿನಿಂದ, ಮಗಳೇ, ನಿನ್ನ ಗಂಡ ಸತ್ತೋಗಿದ್ದಾನೆ, ಆ ಗಂಡನ ಕರ್ತವ್ಯ ನೆರವೇರಿಸುವುದಕ್ಕಾಗಿ ಎರಡನೇ ಮಗನನ್ನು ಕೊಟ್ಟು ನಿನಗೆ ಮದುವೆ ಮಾಡುತ್ತೇನೆ ಎಂದು ಹೇಳಿ, ಯೆಹೂದನು, ಅಂದರೆ ಇವನು ಯಾಕೋಬನ ಮಗನಾಗಿದ್ದನು, ಇವನು ತನ್ನ ಎರಡನೇ ಮಗನಿಗೆ ಕೊಟ್ಟು ಮದುವೆ ಮಾಡಿಸಿದ. ಆಗ ಆ ಸ್ತ್ರೀ ಬಹಳ ಸಂತೋಷಿಸುತ್ತಾಳೆ, ಪರವಾಗಿಲ್ಲ, ನನಗಿರುವ ಗಂಡ ಸತ್ತೋದರೂ ಪರವಾಗಿಲ್ಲ, ಮಾವ ಒಳ್ಳೆ ಮನಸ್ಸಿನಿಂದ ತನ್ನ ಎರಡನೇ ಮಗನಿಗೆ ಮದುವೆ ಮಾಡಿಸಿದ್ದಾರೆ, ಕನಿಷ್ಠ ಈ ರೀತಿಯಾಗಾದರೂ ನಾನೊಬ್ಬ ಮಗನನ್ನು ಹಡಿಯುವೆನು, ಮಕ್ಕಳನ್ನು ಹಡಿಯುತ್ತೇನೆ. ಆ ಮಕ್ಕಳನ್ನು ದೇವರ ಚಿತ್ತದಲ್ಲಿ, ದೇವರ ಉದ್ದೇಶದಲ್ಲಿ ಅವರು ತೊಡಗಿಕೊಂಡಿರಬೇಕು ಎಂದು ಆಶಿಸುತ್ತಾಳೆ. ಮತ್ತೆ ನಿಮಗೆ ಜ್ಞಾಪಕಗೊಳಿಸ್ತೇನೆ, ಯಾಕೋಬನಿಗೆ 12 ಮಂದಿ ಮಕ್ಕಳಿದ್ರು. ಈ 12 ಮಂದಿ ಮಕ್ಕಳಲ್ಲಿ 12 ಗೋತ್ರದಲ್ಲಿ ಒಂದು ಗೋತ್ರವನ್ನು ದೇವರು ಆರಿಸಿಕೊಳ್ಳುತ್ತಾರೆ. ಎದಕ್ಕೋಸ್ಕರ? ಲೋಕರಕ್ಷಕನಾಗಿರುವ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿಕೊಡಬೇಕು ಎಂದು ದೇವರು ನಿರ್ಣಯಿಸುತ್ತಾರೆ. ಈ 12 ಗೋತ್ರಗಳಲ್ಲಿ ಯಾವ ಗೋತ್ರವನ್ನು ದೇವರು ಆರಿಸಿಕೊಂಡರೆಂದು ಹೇಳ್ತೇನೆ, ಗಮನ ಕೊಟ್ಟು ಕೇಳ್ರಿ. ಯಹೂದ ಗೋತ್ರ ದೇವರು ಆರಿಸಿಕೊಳ್ತಾರೆ. ಯಹೂದನೇ, ಪ್ರಾಯದ ಸಿಂಹವೇ, ನಿನ್ನಿಂದಲೇ ರಾಜನ ದಂಡವು ಬರುತ್ತದೆ, ಯಾಕೋಬನಲ್ಲಿ ನಕ್ಷತ್ರವು ಉದಯಿಸುವುದು, ಯಾಕೋಬನಿಂದಲೇ ರಾಜದಂಡದೊಂದಿಗೆ ಆಳುವಾತನು ಬರುತ್ತಾನೆ ಎಂದು ದೇವರು ಪ್ರವಾದಿಸಿದ್ರು. ಅದೊಂದು ಪ್ರವಾದನೆ. ಆ ಪ್ರವಾದನೆ ನೆರವೇರಬೇಕು. ಯಹೂದನಿಂದಲೇ ಯೇಸುಕ್ರಿಸ್ತನು ಜನಿಸಬೇಕು. ಯಹೂದನ ಮೊದಲನೇ ಮಗ ಸತ್ತಿದ್ದಕ್ಕೆ ಸೊಸೆ ಅಭಾಗ್ಯಳೆಂದು ನೋಡಿ ತನ್ನ ಎರಡನೇ ಮಗನಿಗೆ ಕೊಟ್ಟು ಮದುವೆ ಮಾಡಿಸ್ತಾನೆ. ದೇವರ ಚಿತ್ತದ ಪ್ರಕಾರ ನಡೆಯಬೇಕಾದದ್ದೇನೆಂದರೆ, ಯಹೂದನ ಮಗ ಯಹೂದನ ಸೊಸೆ ಇಬ್ಬರೂ ಸೇರಿ ಒಬ್ಬ ಮಗನನ್ನು ಹಡಿಯುವುದಾದರೆ ಆ ಮಗನ ಮುಖಾಂತರ ಮುಂದೆ ಬರುವ ಸಂತಾನದಿಂದ ಲೋಕದಲ್ಲಿ ಯೇಸುಕ್ರಿಸ್ತನು ಜನಿಸಬೇಕಾದ ಕಾರ್ಯ ನಡೆಯಬೇಕಿತ್ತು. ಇದು ದೇವರ ಪ್ರಣಾಳಿಕೆ. ಆದರೆ ಯಹೂದನ ಎರಡನೇ ಮಗ ಎಷ್ಟು ಪಾಪಿಷ್ಠನಾಗಿದ್ದನು ಗೊತ್ತಾ? ನೋಡು ಮಗನೇ, ನೀನು ನಿನ್ನ ಅಣ್ಣನ ಹೆಂಡತಿಗೆ ಮದುವೆ ಆಗಬೇಕು, ಆಕೆಯ ಮುಖಾಂತರ ಮಕ್ಕಳನ್ನು ಹಡೆಯಬೇಕು. ಆ ಮಕ್ಕಳು ದೇವರ ಚಿತ್ತಾನುಸಾರವಾಗಿ ಬೆಳೆದು ಅವರ ಮುಖಾಂತರ ಯೇಸುಕ್ರಿಸ್ತನು ಎಂಬ ಲೋಕರಕ್ಷಕನು ಈ ಲೋಕಕ್ಕೆ ಜನಿಸಿ ಬರಬೇಕು. ಅದಕ್ಕೋಸ್ಕರವೇ ದೇವರು ನಮ್ಮ ಕುಟುಂಬವನ್ನು ಆರಿಸಿಕೊಂಡಿದ್ದಾರೆ ಎಂದು ಹೀಗೆ ಬಹುಶಃ ಆ ಕುಟುಂಬವನ್ನು ಯೆಹೂದನು ಆಶೀರ್ವದಿಸಿರುತ್ತಾನೆ. ಎರಡನೇ ಮಗ ಎಷ್ಟು ಪಾಪಿಷ್ಠನಾಗಿದ್ದನೆ ಅಂದರೆ ತನ್ನ ಹೆಂಡತಿಯ ಬಳಿಗೆ ಹೋಗ್ತಾನೆ, ಆಕೆಯನ್ನು ಕೂಡುತ್ತಾನೆ. ಅಂದರೆ ತಾನು ತನ್ನ ಹೆಂಡತಿಯೊಂದಿಗೆ ಶಾರೀರಿಕವಾಗಿ ಕೂಡುತ್ತಾನೆ, ತನಗಿರುವ ಕೋರಿಕೆಯನ್ನು ತೀರಿಸಿಕೊಳ್ತಾನೆ. ಆದರೆ ಮಕ್ಕಳು ಹುಟ್ಟಲಾರದಂತೆ ಬೈಬಲ್ ಹೇಳುತ್ತದೆ, ಅವನು ಮಕ್ಕಳು ಹುಟ್ಟಲಾರದಂತೆ ತನ್ನ ರೇತಸ್ಸನ್ನು ನೆಲದ ಮೇಲೆ ಬಿಡ್ತಾ ಇದ್ದನಂತೆ. ಅಂದರೆ ಹೆಂಡತಿ ಬೇಕು, ಆಕೆಯ ಶರೀರ ಬೇಕು, ತನ್ನ ಕೋರಿಕೆ ನೆರವೇರಿಸಿಕೊಳ್ಳಬೇಕು. ಆದರೆ ಮಕ್ಕಳು ಮಾತ್ರ ಬೇಕಾಗಿರಲಿಲ್ಲ. ನಾನು ಮಾತ್ರ ಒಬ್ಬ ತಂದೆಯಾಗಿರೋದಿಲ್ಲ, ನಾನೊಬ್ಬ ಗಂಡನಾಗಿ ಮಾತ್ರ ಇರಲ್ಲ, ಆದರೂ ಆಕೆಯೊಂದಿಗೆ ಎಂಜಾಯ್ ಮಾಡ್ತೇನೆ. ಇದು ಬಹು ಪಾಪಿಷ್ಟ ಲಕ್ಷಣ. ಹೇಳಿ ತಮ್ಮ ತಂಗಿಯಂದಿರೇ, ಪ್ರೀತಿ ಪ್ರೀತಿ ಅನ್ನುತ್ತೀರಿ. ಆ ಪ್ರೀತಿ ಮುಸ್ಕಲ್ಲಿ ಗಂಡನಂತೆ ಹೆಂಡತಿಯಂತೆ ವ್ಯವಹರಿಸುತ್ತೀರಿ, ನಿಮ್ಮ ಶರೀರ ಕೋರಿಕೆ ತೀರಿಸಿಕೊಳ್ತೀರಿ. ಆಗ ನೀವೇನ್ ಮಾಡ್ತಾ ಇದ್ದೀರಿ ಗೊತ್ತಾ? ಅವನ ಶರೀರ ನನಗೆ ಬೇಕು, ಆಕೆಯ ಶರೀರ ನನಗೆ ಬೇಕು, ನಾವು ಶಾರೀರಿಕವಾಗಿ ಕೂಡಬೇಕು, ಎಂಜಾಯ್ ಮಾಡಬೇಕು. ಆದರೆ ತಾಯಿ ಮಾತ್ರ ಆಗೋದಿಲ್ಲ, ತಂದೆ ಮಾತ್ರ ಆಗೋದಿಲ್ಲ, ಹೆಂಡತಿ ಮಾತ್ರ ಆಗೋದಿಲ್ಲ, ಗಂಡ ಮಾತ್ರ ಆಗೋದಿಲ್ಲ. ಹಾಗಾಗಿ ಏನ್ ಮಾಡ್ತೇವೆ? ಟೆಕ್ನಿಕ್ಸ್ ಉಪಯೋಗಿಸ್ತೇವೆ, ಫಾರ್ಮುಲಾ ಉಪಯೋಗಿಸ್ತೇವೆ, ತಿಳುವಳಿಕೆ ಉಪಯೋಗಿಸ್ತೇವೆ, ಪ್ರೆಗ್ನೆಂಟ್ ಆಗದಂತೆ ಬುದ್ಧಿ ಉಪಯೋಗಿಸ್ತೇವೆ, ತಂದೆ ಆಗದಂತೆ ಬುದ್ಧಿ ಉಪಯೋಗಿಸ್ತೇನೆ, ಟೆಕ್ನಿಕ್ಸ್ ಬಳಸುತ್ತೇವೆ ಎಂದು ಯೋಚಿಸಿ ಒಂದು ವೇಳೆ ನೀವು ಟೆಕ್ನಿಕ್ಸ್ ಬಳಸುವುದಾದರೆ ಕೇಳ್ರಿ, ದೇವರು ನಿಮ್ಮನ್ನು ಶಿಕ್ಷಿಸಿ ಬಿಡುತ್ತಾರೆ. ಯಾಕೆಂದರೆ ಶಾರೀರಿಕವಾಗಿ ಕೂಡುವಂಥದ್ದು ಅದು ಗಂಡ ಹೆಂಡತಿಯರ ಮಧ್ಯದಲ್ಲಿ ನಡೆಯಬೇಕು. ಯಾರು ಬೇಕೋ ಅವರು ಎಲ್ಲಂದ್ರೆ ಅಲ್ಲಿ, ಯಾವಾಗ ಅಂದ್ರೆ ಯಾವಾಗ, ಒಬ್ಬರ ಸಂಗಡಲೊಬ್ಬರು ಶಾರೀರಿಕವಾಗಿ ಕೂಡುವುದು ವ್ಯಭಿಚಾರ ಆಗಿರುತ್ತೆ. ಅದನ್ನು ದೇವರು ಒಪ್ಪುವುದೇ ಇಲ್ಲ. ಗಂಡ ಹೆಂಡತಿಯರಿಬ್ಬರು ಕೂಡಿ ಬರಬೇಕು, ಒಟ್ಟುಗೂಡಿ ಮಕ್ಕಳನ್ನು ಪಡೆದುಕೊಳ್ಳಬೇಕು. ಇದೇ ದೇವರ ನಿಯಮ. ಅವನು ನಿಮ್ಮ ಗಂಡನಾಗಿರದೆ, ಆಕೆ ನಿಮ್ಮ ಹೆಂಡತಿಯಾಗಿರದೆ ನೀವು ಒಟ್ಟುಗೂಡುವಂಥದ್ದು ಜಾರತ್ವ ಆಗಿರುತ್ತೆ. ಮದುವೆಯಾದ ನಂತರ ಶಾರೀರಿಕವಾಗಿ ನೀವು ಕೂಡುವ ಪ್ರಯತ್ನ ಮಾಡಿದ್ರೆ, ನಿಮ್ಮ ಗಂಡನನ್ನು ಬಿಟ್ಟು ನಿಮ್ಮ ಹೆಂಡತಿಯನ್ನು ಬಿಟ್ಟು ಪರಪುರುಷನೊಂದಿಗೆ ಪರ ಸ್ತ್ರೀಯೊಂದಿಗೆ ಶಾರೀರಿಕವಾಗಿ ಕೂಡುವುದಾದರೆ ಅದು ವ್ಯಭಿಚಾರ. ವ್ಯಭಿಚಾರ ಮಾಡುವಂಥವ್ರು ಏನ್ ಮಾಡ್ತಾರೆ? ಎಂಜಾಯ್ ಮಾಡ್ತಾರೆ ಅಷ್ಟೇ ಹೊರತು ತಂದೆಯಾಗಲಿ ತಾಯಿಯಾಗಲಿ ಇರುವುದಕ್ಕಾಗಿ ಅವರೆಂದಿಗೂ ಇಷ್ಟ ಪಡಲ್ಲ. ಹಾಗಾಗಿ ಏನ್ ಮಾಡ್ತಾರೆ? ಟೆಕ್ನಿಕ್ಸ್ ಬಳಸುತ್ತಾರೆ. ದೇವರು ಶಿಕ್ಷಿಸಿ ಬಿಡುತ್ತಾರೆ. ನಿಮ್ಮ ಶರೀರದಲ್ಲಿರುವ ಬಲವನ್ನು ತುಚ್ಛವಾದ ನೀಚವಾದ ರೀತಿಯಲ್ಲಿ ನೀವು ಚಿಮುಕಿಸುತ್ತಾ ಇರುವುದಾದರೆ ದೇವರು ಖಚಿತವಾಗಿಯೂ ಶಿಕ್ಷಿಸುತ್ತಾರೆ ಎಂಬುದನ್ನು ಮರೆಯಬೇಡಿ. ಆ ವಚನ ತೋರಿಸುತ್ತೇನೆ, ಬನ್ನಿರಿ. ಆದಿಕಾಂಡ 38ನೇ ಅಧ್ಯಾಯ 9ನೇ ವಚನ. ಆದರೆ ಓನಾನನು ಈ ರೀತಿಯಾಗಿ ಆಗುವ ಸಂತಾನವು ತನ್ನದಲ್ಲವೆಂದು ತಿಳಿದು ಅಣ್ಣನಿಗೆ ಸಂತತಿಯನ್ನು ಹುಟ್ಟಿಸಲೊಲ್ಲದೆ ತನ್ನ ಅತ್ತಿಗೆಯಲ್ಲಿ ಸಂಗಮ ಮಾಡುವಾಗೆಲ್ಲ, ಏನಂತೆ, ಸಂತತಿ ಹುಟ್ಟಿಸಲೊಲ್ಲದೆ ತಾನು ತಂದೆಯಾಗಲಾರದಂತೆ ಸಂತತಿಯನ್ನು ಹುಟ್ಟಿಸಲೊಲ್ಲದೆ ತನ್ನ ಅತ್ತಿಗೆಯಲ್ಲಿ ಸಂಗಮ ಮಾಡುವಾಗೆಲ್ಲ ತನ್ನ ವೀರ್ಯವನ್ನು ನೆಲದ ಪಾಲು ಮಾಡುತ್ತಿದ್ದನು. ಏನಂತೆ? ವೀರ್ಯ ನೆಲದ ಪಾಲು ಮಾಡುತ್ತಿದ್ದನು. ಅವನು ಮಾಡಿದ ಕೆಟ್ಟ ಕೆಲಸ ಯಾವುದೇನೆಂದರೆ, ಆಕೆಯ ಶರೀರದೊಂದಿಗೆ ಎಂಜಾಯ್ ಮಾಡ್ತಾನೆ, ಆದರೆ ಮಕ್ಕಳು ಹುಟ್ಟದಂತೆ ತನ್ನ ವೀರ್ಯವನ್ನು ಹೊರಗಡೆ ಬಿಟ್ಟು ಬಿಡುತ್ತಿದ್ದ.
ಇದನ್ನು ಯಾರು ನೋಡಿದ್ರು? ದೇವರು ನೋಡಿದ್ರು. ಸಹೋದರರೇ ಕೇಳ್ತಿದ್ದೀರಾ? ಸಹೋದರಿ ಕೇಳ್ತಿದ್ದೀರಾ? ನೀವು ಮಾಡುತ್ತಿರುವ ತುಚ್ಛವಾದ, ನೀಚವಾದ, ಪಾಪಿಷ್ಟ ಕೆಲಸ ನನ್ನ ದೇವರು ನೋಡ್ತಿದ್ದಾರೆ. ನೋಡಿ ಮೌನವಾಗಿರುತ್ತಾರೋ? ಈ ದಿನಗಳಲ್ಲಿ ಇದು ಕಾಮನ್ ಆಗಿದೆ. ಯೂಟ್ಯೂಬ್ನಲ್ಲಿ ನೋಡಿರಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರಿ, ಕೆಲವೊಂದು ಜನ ಡಾಕ್ಟರ್ಸ್ ಕೊಡುವ ಸಲಹೆ ನೀವು ನೋಡಿರಿ. ಸ್ವಯಂ ತೃಪ್ತಿ ಅಂದರೆ ನಿಮ್ಮ ಶರೀರವನ್ನು ನೀವು ಪ್ರೇರೇಪಿಸಿಕೊಂಡು ತೃಪ್ತಿಗೊಳ್ಳುವಂಥದ್ದು. ಇದು ಕಾಮನ್, ಇದು ಸಹಜ, ಇದೇನು ತಪ್ಪು ಅಲ್ಲ ಎಂದು ಸಲಹೆ ಕೊಡುವಂಥವರು ಕೆಲವರಿದ್ರೆ, ಅದು ಆರೋಗ್ಯಕ್ಕೆ ಒಳ್ಳೆಯದು ಎಂದು ಪ್ರೋತ್ಸಾಹಿಸುವಂಥವರು ಇನ್ನೂ ಕೆಲವರಾಗಿದ್ರೆ, ಅವನು ತನ್ನ ವೀರ್ಯವನ್ನು ನೆಲದ ಪಾಲು ಮಾಡಿದನು. ಹಾಗೆ ನೆಲದ ಪಾಲು ಮಾಡಿದ್ದಕ್ಕೆ ದೇವರೇನು ಮಾಡಿದರು ನೋಡೋಣ ಬನ್ನಿ. ಸಂತತಿಯನ್ನು ಹುಟ್ಟಿಸಲೊಲ್ಲದೆ ತನ್ನ ವೀರ್ಯವನ್ನು ನೆಲದ ಪಾಲು ಮಾಡಿದನು. ಅಂದರೆ ಅರ್ಥವೇನು? ಆ ವೀರ್ಯವನ್ನು ದೇವರು ಯಾಕೆ ಕೊಟ್ಟಿದ್ದಾರೆ? ಸಂತಾನವನ್ನು ಉಂಟು ಮಾಡುವುದಕ್ಕಾಗಿ. ಅರ್ಥವಾಯ್ತಾ? ತಮ್ಮಂದರೇ ಅರ್ಥ ಮಾಡಿಕೊಳ್ತಿದ್ದೀರಾ? ಸಹೋದರರೇ ಅರ್ಥ ಮಾಡಿಕೊಳ್ತಿದ್ದೀರಾ? ಮನುಷ್ಯನಿಗೆ ದೇವರು ಕೊಟ್ಟಿರುವಂತಹ ಬಲದಿಂದ ಕೂಡಿರುವ ರೇತಸ್ಸು ಯಾಕೆ ದೇವರು ಕೊಟ್ಟಿದ್ದಾರೆ ಗೊತ್ತಾ? ಮಕ್ಕಳನ್ನು ಹಡೆಯುವುದಕ್ಕಾಗಿ ಅಷ್ಟೇ ಹೊರತು ತುಚ್ಛವಾದ ನೀಚವಾದ ಕೆಲಸಗಳನ್ನು ಮಾಡುವುದಕ್ಕಾಗಲ್ಲ. ಕೊಡಲ್ಪಟ್ಟ ರೇತಸ್ಸನ್ನು ನೀವು ಇಷ್ಟ ಬಂದಂತೆ ಹಾಳು ಮಾಡುವುದಾದರೆ, ಇಷ್ಟ ಬಂದಂತೆ ಅದನ್ನು ಚಿಮುಕಿಸುವುದಾದರೆ ಕೇಳಿರಿ, ದೇವರು ನಿಮ್ಮನ್ನು ಶಿಕ್ಷಿಸುತ್ತಾರೆ. ಏನ್ ಹೇಳುತ್ತೆ? ಅವನು ತನ್ನ ವೀರ್ಯವನ್ನು ನೆಲದ ಪಾಲು ಮಾಡಿದನು. ಅವನು ಮಾಡಿದ ಈ ಕಾರ್ಯವು ಯೆಹೋವನ ದೃಷ್ಟಿಗೆ ಏನಂತೆ? ಕೆಟ್ಟದಾಗಿತ್ತು. ಆದುದರಿಂದ ಅವನನ್ನು ಯೆಹೋವನು ಏನ್ ಮಾಡಿದ್ರಂತೆ? ಸಾಯಿಸಿದನು. ಕೇಳ್ತಿದ್ದೀರಾ? ನೀವು ಮಾಡುವ ಕೆಲಸ ದೇವರ ದೃಷ್ಟಿಯಲ್ಲಿ ಕೆಟ್ಟದು. ನಿಮ್ಮ ಯೌವನ ಬಲವನ್ನು ಇಷ್ಟ ಬಂದ ರೀತಿಯಲ್ಲಿ ನೀವು ಉಪಯೋಗಿಸುವ ಹಾಗಿಲ್ಲ. ತಮ್ಮ ತಂಗಿಯಂದಿರೇ, ನಿಮ್ಮ ಶರೀರವನ್ನು ಪ್ರೇರೇಪಿಸಿಕೊಂಡು ತುಚ್ಛವಾದ ನೀಚವಾದ ಕೆಲಸ ಮಾಡುವುದಾದರೆ ದೇವರು ಖಚಿತವಾಗಿಯೂ ನೋಡ್ತಾರೆ. ಅದು ಆತನ ದೃಷ್ಟಿಯಲ್ಲಿ ಕೆಟ್ಟದಾಗಿರುವುದರಿಂದ ಖಚಿತವಾಗಿಯೂ ಶಿಕ್ಷೆ ವಿಧಿಸುತ್ತಾರೆ. ಎರಡನೇ ಮಗನು ಕೂಡ ಪಾಪಿಷ್ಠನಾಗಿರುವುದರಿಂದ ದೇವರು ಸಾಯಿಸ್ತಾರೆ. ದೇವರೇ ಅವನನ್ನು ಸಾಯಿಸ್ತಾರೆ. ಈ ಅಭಾಗ್ಯಳು ಮತ್ತೊಮ್ಮೆ ಗಂಡನನ್ನು ಕಳ್ಕೊಂಡಳು, ಅಭಾಗ್ಯಳಾಗಿಯೇ ಉಳ್ಕೊಂಡಳು. ಮೂರನೇ ಮಗನಿದ್ದ. ಆ ಮೂರನೇ ಮಗನಿಗೆ ಕೊಟ್ಟು ಮದುವೆ ಮಾಡಿಸ್ತಾನೇನೋ ಎಂಬುದಾಗಿ ಯೋಚಿಸಿದ ಆ ಅಭಾಗ್ಯಳ ಹೆಸರು ತಾಮಾರಳು. ತಾಮಾರಳು ಎಂಬ ಹೆಸರಿನ ಅರ್ಥವೇನೆಂದರೆ ಅಂಜೂರದ ಗಿಡ. ಅಂಜೂರಿನ ಗಿಡದ ಕುರಿತಾಗಿ ಸಮಯ ಸಿಕ್ಕಾಗ ವಿವರವಾಗಿ ತಿಳಿಸುತ್ತೇನೆ, ಆದರೆ ಸದ್ಯಕ್ಕೆ ಈಗ ಮುಂದೆ ಸಾಗೋಣ ಬನ್ನಿ. ಮಾವನಿಗೆ ಕೇಳ್ತಾಳೆ, ಮಾವಾ, ಹಿರಿಮಗ ಸತ್ತೋದ, ಈಗ ಎರಡನೇ ಮಗ ಕೂಡ ಸತ್ತೋದ, ಯಾಕೆ ಸತ್ತರೆಂದು ಗೊತ್ತಿಲ್ಲ. ಯಾಕೆ ಅವರು ಸತ್ತರೆಂದು ಆ ಅಭಾಗ್ಯಳಿಗೆ ಗೊತ್ತಿಲ್ಲ. ಆದರೆ ಯಾಕೆ ಸಾಯಿಸಿದ್ದಾರೆ ಎಂದು ದೇವರಿಗೆ ಗೊತ್ತು. ಸಹೋದರರೇ, ಸಹೋದರಿಯರೇ, ಕೆಲವೊಂದು ಸಾರಿ ನಿಮಗೆ ಗೊತ್ತಾಗದೇ ಇರಬಹುದು ಯಾಕೆ ನಿಮ್ಮ ಗಂಡನಿಗೆ ರೋಗ ಬಂತೆಂದು, ನಿಮಗೆ ಗೊತ್ತಾಗದೇ ಇರಬಹುದು ಯಾಕೆ ನಿಮ್ಮ ಹೆಂಡತಿಗೆ ರೋಗ ಬಂತೆಂದು, ನಮಗೆ ಗೊತ್ತಾಗದೇ ಇರಬಹುದು ಯಾಕೆ ಸಡನ್ನಾಗಿ ಕೆಲವರು ಮರಣ ಹೊಂದುತ್ತಾರೆಂದು. ಆದರೆ ಸಮಸ್ತವನ್ನು ತಿಳಿದುಕೊಂಡಾತನು ದೇವರು. ಅದೇ ಸಮಯದಲ್ಲಿ ಎಲ್ಲಾ ರೋಗಗಳು, ಎಲ್ಲಾ ಮರಣಗಳು ಪಾಪದಿಂದ ಮಾತ್ರ ಬರುತ್ತವೆ ಎಂದು ಮರೆತು ಕೂಡ ನಾನು ಹೇಳಲ್ಲ ಪ್ರಿಯರೇ. ಅಕಸ್ಮಾತಾಗಿ ಮರಣ ಹೊಂದಿದವರು ಕೆಲವರು ಇರ್ತಾರೆ. ಒಳ್ಳೆಯವರಾದಾಗಿಯೂ ಯೌವನ ಪ್ರಾಯದಲ್ಲಿ ಮರಣ ಹೊಂದಿರಬಹುದು, ಹುಡುಗನಾಗಿರ್ಬೋದು, ಹುಡುಗಿಯಾಗಿರ್ಬೋದು. ಎಲ್ಲ ಮರಣ ಪಾಪದಿಂದಲೇ ಬರುತ್ತವೆ ಎಂದು ಮರೆತು ಕೂಡ ನಾನು ಹೇಳುವುದಿಲ್ಲ. ಆದರೆ ಸಾಧಾರಣವಾಗಿ ಪಾಪವು ಕೊಡುವ ಸಂಬಳ ಮರಣ. ಅದಕ್ಕೆ ಸಹೋದರ ಸಹೋದರಿ, ಜಾಗ್ರತೆ. ದೇವರು ನಿಮಗೆ ಕೊಟ್ಟ ಶರೀರವನ್ನು ನೀವು ತುಚ್ಛವಾದ ನೀಚವಾದ ಕಾರ್ಯಗಳಿಗಾಗಿ ಉಪಯೋಗಿಸುವುದಾದರೆ ದೇವರು ಶಿಕ್ಷಿಸುತ್ತಾರೆ. ಈಗ ಈ ಅಭಾಗ್ಯಳು ಗಂಡ ಇಲ್ಲದ ವಿಧವೆಯಾಗುತ್ತಾಳೆ. ಮೂರನೇ ಮಗ ಇದ್ದ. ಆ ಮೂರನೇ ಮಗನಿಗೆ ಕೊಟ್ಟು ಎಲ್ಲಿ ನನಗೆ ಮದುವೆ ಮಾಡಿಸ್ತಾನೇನೋ ಎಂದು ಆಶಿಸುತ್ತಾಳೆ. ಆದರೆ ಯೆಹೂದನು ಅಂದುಕೊಳ್ತಾನೆ, ತಾಮರಳಿಗೆ ಹಿರಿಮಗನನ್ನು ಕೊಟ್ಟು ಮದುವೆ ಮಾಡಿದ್ರೆ ಅವನು ಸತ್ತೋದ, ಎರಡನೇ ಮಗನನ್ನು ಕೊಟ್ಟು ಮದುವೆ ಮಾಡಿದ್ರೆ ಅವನು ಕೂಡ ಸತ್ತ. ಏನಾಗ್ತಿದೆ? ಈ ತಾಮರಳ ಹಣೆ ಬರಹ ಏನು ಚೆನ್ನಾಗಿಲ್ಲವೋ? ಈ ತಾಮರಳು ಒಳ್ಳೆಯವಳಲ್ಲವೋ? ನಮ್ಮ ಭಾಷೆಯಲ್ಲಿ ಏನಾದರೂ ಶನಿಯಾಗಿದ್ದಾಳೋ? ಮದುವೆ ಆದರೆ ಗಂಡ ಸಾಯುತ್ತಾನೋ ಏನೋ? ಮೂರನೇ ಮಗನಿಗೂ ಕೂಡ ಕೊಟ್ಟು ಮದುವೆ ಮಾಡಿದ್ರೆ ಎಲ್ಲಿ ಅವನು ಕೂಡ ಸಾಯ್ತಾನೇನೋ? ಅವನು ಕೂಡ ಸತ್ತೋದ್ರೆ ಇನ್ನು ನನಗೆ ಮಕ್ಕಳೇ ಇಲ್ಲದಂತೆ ಜೀವಿಸಬೇಕಾಗ್ತದೆ ಎಂದು ಯೆಹೂದ ಯೋಚಿಸಿದ್ದೇನೆಂದರೆ, ಮೂರನೇ ಮಗನಿಗೆ ಕೊಟ್ಟು ನಾನು ಮದುವೆ ಮಾಡಿಸಲ್ಲ ಎಂದು ಯೋಚಿಸಿ ಒಂದು ಸುಳ್ಳಾಡಿ, ಮಗಳೇ ನೀನು ತವ್ರ ಮನೆಗೆ ಹೋಗು, ವಿಧವೆಯಾಗಿಯೇ ನೀನು ಜೀವಿಸು, ನನ್ನ ಮೂರನೇ ಮಗನು ದೊಡ್ಡವನಾದ್ಮೇಲೆ ಮದುವೆ ವಯಸ್ಸಿಗೆ ಬಂದಮೇಲೆ ನಿನಗೆ ಮದುವೆ ಮಾಡಿಸ್ತೇನೆ ಎಂದು ಮಾತಂತೂ ಕೊಡ್ತಾನೆ. ಮಗನಿಗ ದೊಡ್ಡವನಾಗ್ತಾನೆ. ಪಾಪ ಆ ಗಂಡನಿಲ್ಲದಂತಹ ಆ ತಾಮರಳು ಕಾದು ಎದುರು ನೋಡ್ತಾಳೆ. ಎಷ್ಟು ಕಾಲದವರೆಗೂ ಈ ಬಾಡಿದ ಜೀವಿತ ಜೀವಿಸಬೇಕು? ಎಷ್ಟು ಕಾಲ ಹೀಗೆ ಗಂಡನನ್ನು ಕಳ್ಕೊಂಡು ಒಬ್ಬಂಟಿಗಳಾಗಿ ಒಬ್ಬ ವಿಧವೆಯಾಗಿ ಜೀವಿಸಬೇಕು? ಬಹಳ ದುಃಖಕ್ಕೊಳಗಾಗಿ ಕೊರಗುತ್ತಾಳೆ. ಎಷ್ಟೋ ಆಸೆಯಿಂದ ಎದುರು ನೋಡ್ತಾಳೆ. ಆದರೆ ಯೆಹೂದನು ಮಾತು ತಪ್ಪುತ್ತಾನೆ. ತನ್ನ ಮಗನನ್ನು ಕೊಟ್ಟು ಮದುವೆ ಮಾಡಿಸ್ತೇನೆ ಅಂದಿದ್ದ. ತನ್ನ ಮಗನನ್ನು ಕೊಟ್ಟು ಮದುವೆ ಮಾಡಿಸಲು ನಿರಾಕರಿಸಿದ. ಏನ್ ಮಾಡಬೇಕು? ಆಕೆಗಿರುವ ಆಸೆ ಏನೆಂದರೆ, ಯಾಕೋಬನ ಮಗನಾಗಿರುವಂತಹ ಯೆಹೂದನ ಮಕ್ಕಳಲ್ಲಿ ಒಬ್ಬನಿಗೇನಾದರೂ ನಾನು ಮದುವೆ ಆಗೋದಾದರೆ, ಹೀಗೆ ದೇವರು ಆರಿಸಿಕೊಂಡಿರುವ ಈ ದೊಡ್ಡ ವಂಶದಲ್ಲಿ ಒಬ್ಬ ವಂಶ ಉದ್ಧಾರಕನು ನನ್ನ ವಂಶದಿಂದ ಬರೋದಾದರೆ ಇದಕ್ಕಿಂತ ದೊಡ್ಡ ಭಾಗ್ಯ ಏನಿರುತ್ತೆ ಎಂಬ ಆಸೆ ಇತ್ತು.
ದೇವರ ಒಂದು ದೊಡ್ಡ ಚಿತ್ತ ಏನಾಗಿತ್ತು ಎಂದರೆ, ಯೆಹೂದನಿಂದಲೇ ಒಬ್ಬ ಮಗನು ಹುಟ್ಟಬೇಕು, ಆ ಮಗನಿಂದಲೇ ಸಲ್ಮಾನನು ಹುಟ್ಟಬೇಕು, ಸಲ್ಮಾನನಿಂದ ಬೋವಾಜನು ಹುಟ್ಟಬೇಕು, ಬೋವಾಜನಿಂದ ಈಶಾಯನು ಹುಟ್ಟಬೇಕು, ಈಶಾಯನಿಂದ ದಾವೀದನು ಹುಟ್ಟಬೇಕು, ದಾವೀದನ ವಂಶದಿಂದಲೇ ಕರ್ತನಾದ ಯೇಸುಕ್ರಿಸ್ತನು ಜನಿಸಬೇಕಿತ್ತು. ಇದು ದೇವರ ಉದ್ದೇಶವಾಗಿತ್ತು. ಆದರೆ ಆ ಉದ್ದೇಶವನ್ನು ತಲೆಕೆಳಗಾಗಿ ಮಾಡುತ್ತಾ ಯೆಹೂದನು ತೆಗೆದುಕೊಂಡ ತಪ್ಪು ನಿರ್ಣಯದಿಂದ ಒಬ್ಬ ಅಭಾಗ್ಯಳ ಜೀವಿತವು ಬಾಡಿಹೋದ ಜೀವಿತವಾಗುಳ್ಕೊಂಡಿತು. ಈಗ ಯೆಹೂದನ ಹೆಂಡತಿಯು ಕೂಡ ಸಾಯುತ್ತಾಳೆ. ಆ ಕಡೆಯೇನೋ ಸೊಸೆಯ ಗಂಡ ಸತ್ತೋದ, ಈ ಕಡೆಯೇನೋ ಯೆಹೂದನ ಹೆಂಡತಿ ಸಾಯುತ್ತಾಳೆ, ಆ ಕಡೆಯೇನೋ ಸೊಸೆ ವಿಧವೆಯಾಗಿ ಉಳ್ಕೊಳ್ಳುತ್ತಾಳೆ, ಈ ಕಡೆಯೇನೋ ಮಾವ ಒಬ್ಬಂಟಿಗನಾಗುಳ್ಕೊಂಡ. ಯಾವಾಗ ಹೆಂಡತಿಯನ್ನು ಕಳೆದುಕೊಂಡನೋ ಯೆಹೂದನು, ಆ ಮುದಿ ವಯಸ್ಸಿನಲ್ಲಿಯೂ ಕೂಡ ಹೆಂಡತಿ ಇಲ್ಲದ ಸಮಯದಲ್ಲಿ ಅವನು ಒಂಟಿತನಕ್ಕೆ ಗುರಿಯಾಗ್ತಾನೆ. ಅದೇ ಸಮಯದಲ್ಲಿ ಕೊಯ್ಲಿನ ಕಾಲ ಬರುತ್ತದೆ, ಕೈಗೆ ಪೈರುಗಳು ಬರ್ತವೆ. ಅವನ ಸ್ನೇಹಿತನು ಬಂದು, ಬಾ ಹೋಗೋಣ ಕಣೋ, ಬೆಳೆಯ ಪೈರನ್ನು ಕೊಯ್ಯೋಣ, ಒಬ್ಬಂಟಿಗನಾಗುಳ್ಕೊಂಡಿದೆಯಲ್ಲವೇ, ಸ್ವಲ್ಪ ಪ್ಲೇಸ್ ಬದಲಾಯಿಸುವುದಾದರೆ ನಿನಗೂ ಕೂಡ ಸ್ವಲ್ಪ ರಿಫ್ರೆಶ್ ಆಗಿರುತ್ತೆ, ಬಾ ಹೋಗೋಣ ಎಂಬುದಾಗಿ ಅಲ್ಲಿರುವಂತಹ ಯೆಹೂದನ ಸ್ನೇಹಿತನು ತಿಮ್ನಾ ಎಂಬ ಊರಿಗೆ ಹೋಗುವ ಮಾರ್ಗಕ್ಕೆ ಕರೆದೊಯ್ಯುತ್ತಾನೆ. ಎರಡು ವಿಷಯ ಮತ್ತೆ ನಿಮಗೆ ಜ್ಞಾಪಕಗೊಳಿಸುತ್ತೇನೆ. ಒಂದು, ಹೆಂಡತಿಯನ್ನು ಕಳೆದುಕೊಂಡು ಒಂಟಿತನದಲ್ಲಿದ್ದಾನೆ. ಎರಡನೆಯದಾಗಿ, ಪೈರುಗಳು ಬೆಳೆದು ಕೈಗೆ ಬಂದಿರೋದ್ರಿಂದ, ಬೆಳೆ ಬಹಳ ಚೆನ್ನಾಗಿ ಬೆಳೆದಿರುವುದರಿಂದ ಇನ್ನೊಂದು ಕಡೆ ಬಹಳ ಸಂತೋಷವಾಗಿದ್ದ. ಮತ್ತೊಮ್ಮೆ ಜ್ಞಾಪಕಗೊಳಿಸುತ್ತೇನೆ ಕೇಳಿ. ಹೆಂಡತಿಯನ್ನು ಕಳೆದುಕೊಂಡ ಸಹೋದರ, ಗಂಡನನ್ನು ಕಳೆದುಕೊಂಡ ಸಹೋದರಿ, ಸಹಜವಾಗಿ ನಿಮ್ಮ ಶರೀರವನ್ನು ಸೈತಾನನು ಶೋಧಿಸುತ್ತಾನೆ. ಆದುದರಿಂದ ದೇವರ ಕೃಪೆಯಿಂದ ನಿಮ್ಮನ್ನು ನೀವು ಭದ್ರಪಡಿಸಿಕೊಳ್ಳಬೇಕಾದ ಜವಾಬ್ದಾರಿಕೆ ನಿಮ್ಮದಾಗಿದೆ. ಕೆಲವು ಸಂದರ್ಭಗಳಲ್ಲಿ ಹೆಂಡತಿ ಮನೆಯಲ್ಲಿಯೇ ಇರ್ತಾಳೆ, ಗಂಡ ಮನೆಯಲ್ಲಿಯೇ ಇರ್ತಾನೆ. ಇವರಿಬ್ಬರ ಮಧ್ಯದಲ್ಲಿ ಮಾತಿರಲ್ಲ, ಇವರಿಬ್ಬರ ಮಧ್ಯದಲ್ಲಿ ಮನಸ್ತಾಪ ಇರುತ್ತೆ. ಗಂಡ ಇದ್ದಾಗಿಯೂ ಗಂಡನ ಕರ್ತವ್ಯ ನೆರವೇರಿಸುವ ಅವಕಾಶ ಕೊಡಲ್ಲ. ಹೆಂಡತಿ ಇದ್ದಾಗಿಯೂ ಹೆಂಡತಿ ತನ್ನ ಕರ್ತವ್ಯ ನಿರ್ವಹಿಸಲಾರದ ಪರಿಸ್ಥಿತಿ ಇರುತ್ತೆ. ಕೆಲವೊಂದು ಅಭಾಗ್ಯರಂತೂ ಗಂಡನನ್ನು ಕಳೆದುಕೊಂಡು ಹೆಂಡತಿಯನ್ನು ಕಳೆದುಕೊಂಡು ಒಂಟಿತನವನ್ನು ಸಹಿಸಲಾರದೆ ಒದ್ದಾಡುತ್ತಿರುತ್ತಾರೆ. ಇದು ಒಂದು ಕೆಟಗರಿ. ಮತ್ತೊಂದು ಕೆಟಗರಿ ಯಾವುದೆಂದರೆ, ಗಂಡ ಇರುತ್ತಾನೆ, ಹೆಂಡತಿ ಇರುತ್ತಾಳೆ, ಆದರೆ ಇವರಿಬ್ಬರ ಮಧ್ಯದಲ್ಲಿ ಐಕ್ಯತೆ, ಸಮಾಧಾನ, ಸಂತೋಷ ಇಲ್ಲದಕ್ಕಾಗಿ ಇವರಿಬ್ಬರು ಕೂಡ ಮನೆಯಲ್ಲಿಯೇ ಇದ್ದಾಗ್ಯೂ ಕೂಡ ಸಂತೋಷಿಸಲಾರದಂತಹ ದೌರ್ಭಾಗ್ಯದ ಸ್ಥಿತಿ. ಒಂದು ದಿನ ಒಬ್ಬ ಸಹೋದರಿ ಬಂದು ಹೇಳ್ತಾಳೆ, ಅಯ್ಯ, ನನಗೆ ಮದುವೆಯಾಗಿ 15 ವರ್ಷಗಳಾದವು. ಮದುವೆಯಾಗಿ ಎಷ್ಟು ಕಾಲ ಆಯ್ತಂತೆ? 15 ವರ್ಷಗಳಾದವಂತೆ. ನನಗೆ ಮಕ್ಕಳಿಲ್ಲ.
ಮಕ್ಕಳಿಲ್ಲ ಅಂತ ಹೇಳುವುದಕ್ಕಿಂತಲೂ ನನ್ನ ಗಂಡ ಮಕ್ಕಳನ್ನೇ ಹಡೆಯಲಿಲ್ಲ ಎಂದು ಹೇಳುವುದು ಒಳ್ಳೆಯದಾಗಿರುತ್ತೆ. ಯಾಕೆಂದರೆ ಒಂದೇ ಮನೆಯಲ್ಲಿ ಇರ್ತೇವಯ್ಯ, ಒಂದೇ ಬೆಡ್ ಮೇಲೆ ಮಲಗುತ್ತೇವಯ್ಯ. ನನ್ನ ಗಂಡ ಏನೋ ಆ ಕಡೆ ತಿರುಗಿ ಮಲಗುತ್ತಾನೆ, ನಾನೇನೋ ಈ ಕಡೆ ತಿರುಗಿ ಮಲಗುತ್ತೇನೆ. ನನ್ನ ಗಂಡ ತಾನು ಹೊದ್ಕೊಂಡು ಮಲಗುತ್ತಾನೆ, ನಾನೇನೋ ಈ ಕಡೆ ಹೊದ್ಕೊಂಡು ಮಲಗುತ್ತೇನೆ. ಹೀಗೆ ವರ್ಷ ವರ್ಷಗಳವರೆಗೂ ಬದುಕಿದ್ದೇವೆ. ಫಲಿತವಾಗಿ ತಾಯಿ ಆಗಬೇಕು ಎಂಬ ಆಸೆ ನನಗಿದ್ದರೂ ಕೂಡ ಈ ದಿನ ತಾಯಿ ಆಗ್ಲಿಕ್ಕಾಗಿಲ್ಲ. ಕಾರಣ, ನಮ್ಮ ನಮ್ಮ ಹೊದಿಕೆ ಹೊದ್ಕೊಂಡಿದ್ದೇವೆ. ಅದು ಕ್ಷೇಮ ಅಲ್ಲ ಪ್ರಿಯರೇ, ಅದು ಒಳ್ಳೆಯದಲ್ಲ ಪ್ರಿಯರೇ. ಗಂಡನ ಮೇಲೆ ನಿಮಗೆ ದ್ವೇಷ ಇರಬಹುದು, ಹೆಂಡತಿಯ ಮೇಲೆ ನಿಮಗೆ ಕೋಪ ಇರಬಹುದು. ಅದೇ ಸಮಯದಲ್ಲಿ ದಯವಿಟ್ಟು ಕೇಳ್ರಿ, ಶರೀರ ಏನಿದೆ ಅಲ್ಲವೋ ಅದಕ್ಕೆ ತನ್ನದೇ ಆದ ಒಂದು ಕೋರಿಕೆ ಇದೆ. ಅದರೊಳಗೆ ದೇವರಿಟ್ಟ ಕೋರಿಕೆಯಾಗಿದೆ. ಈ ಕಲ್ಲನ್ನು ನಾನು ಮೇಲಿನಿಂದ ಬಿಟ್ಟರೆ ಏನಾಗುತ್ತೆ? ಈ ಭೂಮಿ ಆಕರ್ಷಿಸುತ್ತೆ. ಹಾಗೆಯೇ ನಿಮ್ಮ ಶರೀರಕ್ಕೆ ಒಂದು ಆಕರ್ಷಣೆ, ಒಂದು ಕೋರಿಕೆ ಇದೆ. ಗಂಡ ಒಳ್ಳೆಯವನಲ್ಲ ಅಂತ ಹೇಳಿ ಗಂಡನಿಗೆ ನೀವು ದೂರ ಇಡುವುದಾದರೆ, ಹೆಂಡತಿಯೊಂದಿಗೆ ನೀವು ಐಕ್ಯವಾಗಿಲ್ಲ ಎಂದು ಯೋಚಿಸಿ ಹೆಂಡತಿಗೆ ನೀವು ದೂರವಾಗಿಡೋದಾದರೆ, ನಿಮ್ಮ ಶರೀರ ಮಾತ್ರ ಒಂದಲ್ಲ ಒಂದು ದಿನ ತಪ್ಪು ಹೆಜ್ಜೆ ಹಾಕುತ್ತೆ. ಒಂದಲ್ಲ ಒಂದು ದಿನ ನಿಮ್ಮಿಂದ ತಪ್ಪು ಕೆಲಸ ಮಾಡುವುದಕ್ಕಾಗಿ ನಿಮಗೆ ತೊಂದರೆ ಕೊಡುತ್ತದೆ. ಹೆಂಡತಿ ದೂರ ಇದ್ದಾಳೆ, ಈಗ ನಾನೇನ್ ಮಾಡಬೇಕು ಎಂಬ ಒಂದೇ ಒಂದು ಆಲೋಚನೆಯಿಂದ ನೀವು ಹೊರಗಡೆ ಪರಾಸ್ತ್ರೀಯೊಂದಿಗೆ ಕೂಡುವುದಕ್ಕಾಗಿಯೋ ವೇಶ್ಯರ ಬಳಿಗೆ ಹೋಗುವುದಕ್ಕಾಗಿಯೋ ಅದು ದಾರಿ ತೆರೆಯುತ್ತೆ. ಪರಪುರುಷನೊಂದಿಗೆ ಕೂಡುವುದಕ್ಕಾಗಿಯೋ, ಉದ್ಯೋಗ ಮಾಡುವ ಸ್ಥಳದಲ್ಲಿ ಮತ್ತೊಬ್ಬರೊಂದಿಗೆ ಪರಿಚಯ ಬೆಳೆಸಿಕೊಳ್ಳುವುದಕ್ಕಾಗಿಯೋ, ಅಕ್ರಮ ಸಂಬಂಧಕ್ಕಾಗಿಯೋ ಅದು ದಾರಿ ತೆರೆಯುತ್ತೆ. ದಾವೀದನಿಗೆ ದಾವೀದನು ಪ್ರೀತಿ ಮಾಡಿರುವ ಒಬ್ಬ ಹೆಂಡತಿ ಇರುತ್ತಾಳೆ. ಆಕೆಯ ಹೆಸರೇನು ಹೇಳಿ? ಮೀಕಲಳು. ಮೀಕಲಳಿಗೆ ಪ್ರೀತಿ ಮಾಡಿ ಮದುವೆ ಆಗುತ್ತಾನೆ. ಆದರೆ ಮೀಕಲಳು ದಾವೀದನಿಗೆ ಅರ್ಥ ಮಾಡಿಕೊಳ್ಳಲಿಲ್ಲ, ಅಪಾರ್ಥ ಮಾಡಿಕೊಳ್ತಾಳೆ. ಫಲಿತವಾಗಿ ದಾವೀದನಿಗೂ ಮೀಕಲಳಿಗೂ ಮಧ್ಯ ಒಂದು ಅಂತರ ಉಂಟಾಗ್ತದೆ. ನೀವು ಜಾಗ್ರತೆಯಿಂದ ಪರಿಶೀಲಿಸುವುದಾದರೆ ದಾವೀದನು ಎಷ್ಟೋ ಸಂತೋಷದಿಂದ ಮಂಜೂಷದ ಮುಂದೆ ಕುಣಿಯುತ್ತಾ ನಾಟ್ಯವಾಡುತ್ತಾನೆ, ಕುಣಿಯುತ್ತಾನೆ. ಅದನ್ನು ನೋಡಿದ ಮೀಕಲಳು ಹೀಯಾಳಿಸುತ್ತಾಳೆ. ಹಾಗೆ ಹೀಯಾಳಿಸಿ ದಾಸಿಯರ ಮುಂದೆ ಒಬ್ಬ ದಾಸನಾಗಿ ಬೆತ್ತಲೆಯಾಗಿ ಕುಣಿಯುವುದೇನು ಬುದ್ಧಿ ಇದೆಯಾ ನಿನಗೆ ಎನ್ನುವಂತೆ ಹೀಯಾಳಿಸುತ್ತಾಳೆ. ಅದನ್ನು ಕೇಳಿದಂತಹ ದಾವೀದನು ಹೇಳ್ತಾನೆ, ನನ್ನ ದಾಸಿಯರ ಮುಂದೆ ನನ್ನನ್ನು ನಾನು ತಗ್ಗಿಸಿಕೊಂಡು ದೇವರ ಮುಂದೆ ದೀನತೆಯಿಂದ ಡಾನ್ಸ್ ಮಾಡಿದ್ದೇನೆ, ನಿನಗೇನು ಬಾಧೆ? ದಾವೀದನಿಗಿರುವ ಒಳ್ಳೆ ಮನಸ್ತತ್ವವನ್ನು, ಅವನ ದೀನತೆಯನ್ನು ಅರ್ಥ ಮಾಡಿಕೊಳ್ಳದೆ ಅಪಾರ್ಥ ಮಾಡಿಕೊಂಡು ಹೀಯಾಳಿಸುವಂಥದ್ದು ಮೀಕಲಳ ಲಕ್ಷಣವಾಗಿತ್ತು. ಯಾಕೆಂದರೆ ನಾನು ರಾಜನ ಮಗಳಾಗಿದ್ದೇನೆ. ಯಾರ ಮಗಳಾಗಿದ್ದಳು? ರಾಜಕುಮಾರ್ತೆ ಎಂಬ ಗರ್ವದಿಂದ ತನ್ನ ಗಂಡನಾದ ದಾವೀದನನ್ನು ಲೆಕ್ಕಿಸಲಿಲ್ಲ, ಲಕ್ಷಿಸಲಿಲ್ಲ.
ಫಲಿತವಾಗಿ ಏನಾಯ್ತು? ನಾನು ಅಂದ್ಕೊಳ್ತೇನೆ 2ನೇ ಸಮುವೇಲ 6ನೇ ಅಧ್ಯಾಯ, 2ನೇ ಸಮುವೇಲ ಪುಸ್ತಕ 6ನೇ ಅಧ್ಯಾಯ 21, 22ನೇ ವಚನಗಳು, ಪ್ರಾಮುಖ್ಯವಾಗಿ 22ನೇ ವಚನ. ಇದಕ್ಕಿಂತ ಇನ್ನೂ ಹೆಚ್ಚಾಗಿ ತಿರಸ್ಕಾರ ಹೊಂದುವುದಕ್ಕೂ ನನ್ನನ್ನು ಅಲ್ಪನೆಂದು ಭಾವಿಸಿಕೊಳ್ಳುವುದಕ್ಕೂ ಸಿದ್ಧನಾಗಿದ್ದೇನೆ. ನೀನು ಹೇಳಿದ ದಾಸಿಯರಾದರೂ ಹೇಗೂ ನನ್ನನ್ನು ಸನ್ಮಾನಿಸುವರು ಅಂದನು. ಮರಣದವರೆಗೂ ಸೌಲನ ಮಗಳಾದ ಮೀಕಲಳಿಗೆ ಮಕ್ಕಳೇ ಆಗಲಿಲ್ಲ. ಇದಕ್ಕೆ ಕಾರಣ ಏನೆಂದು ನಿಮಗೆ ಗೊತ್ತಾ? ಅವರಿಬ್ಬರ ಮಧ್ಯದಲ್ಲಿ ಐಕ್ಯತೆ ಇರಲಿಲ್ಲ, ಅವರಿಬ್ಬರ ಮಧ್ಯದಲ್ಲಿ ಸಮಾಧಾನ ಇರಲಿಲ್ಲ. ಐಕ್ಯತೆ ಇಲ್ಲದಿರುವಾಗ, ಸಮಾಧಾನ ಇಲ್ಲದಿರುವಾಗ ಶಾರೀರಿಕವಾಗಿ ಕೂಡುವಂಥದ್ದು ಅಷ್ಟು ಸುಲಭವೇ ಅಲ್ಲ. ಫಲಿತವಾಗಿ ಏನಾಯಿತು? ಮೀಕಲಳು ಮಕ್ಕಳನ್ನು ಹಡೆಯಲಿಲ್ಲ. ಕೇಳಿ ಸಹೋದರ ಸಹೋದರಿಯರೇ, ಪ್ರಾಮುಖ್ಯವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ನನ್ನ ಬಳಿಗೆ ಗಂಡ ಹೆಂಡತಿಯರು ಬಂದು ಎಷ್ಟೋ ದೀನತೆಯಿಂದ ಹೇಳ್ತಾರೆ, ಅಯ್ಯ ನಮಗಾಗಿ ಪ್ರಾರ್ಥಿಸಿ. ಎದಕ್ಕಾಗಿ ಪ್ರಾರ್ಥಿಸಿರಿ ಅಂದಾಗ ನಮಗೆ ಮಕ್ಕಳಿಲ್ಲ ಅನ್ನುತ್ತಾರೆ. ಮಕ್ಕಳಾಗಿಲ್ಲಯ್ಯ, ಪ್ರಾರ್ಥನೆ ಮಾಡಿ ಅನ್ನುತ್ತಾರೆ. ಆ ಸಹೋದರಿ ಪಾಪ ಎಷ್ಟೋ ದೀನತೆಯಿಂದ ಕೇಳ್ತಾಳೆ. ಅಷ್ಟು ಮಾತ್ರವಲ್ಲ, ನನ್ನ ಗಂಡನಿಗೋಸ್ಕರ ಕೂಡ ಪ್ರಾರ್ಥನೆ ಮಾಡಿ ಅಣ್ಣ. ಯಾಕೆ, ಎದಕ್ಕಾಗಿ? ಬಹಳಷ್ಟು ಕುಡಿಯುತ್ತಾರಣ, ಪ್ರತಿದಿನ ಕುಡಿದು ಮನೆಗೆ ಬರ್ತಾರಣ, ನನ್ನ ಗಂಡನಿಗೋಸ್ಕರ ಪ್ರಾರ್ಥನೆ ಮಾಡಿ. ಅಂಥವ್ರಿದ್ರೆ ಕೈ ಎತ್ತಿರಿ ಎಂದು ಕೇಳೋದಿಲ್ಲ. ಆದರೆ ನಮ್ಮ ಮಧ್ಯೆ ಯಾರಾದರೂ ಕುಡುಕರಿದ್ದೀರೋ, ಕುಡಿದು ಮನೆಗೆ ಬರುವಂಥವರಿದ್ದೀರೋ, ಒಂದು ಸಾರಿ ಆಲೋಚಿಸಿರಿ. ಆ ಸಹೋದರಿಯ ಕೋರಿಕೆ ಏನೆಂದರೆ ಒಂದು ಮುದ್ದಾದ ಮಗುವಿಗೆ ಜನ್ಮ ಕೊಡಬೇಕು ಎನ್ನುವಂಥದ್ದೇ. ಒಂದು ಮುದ್ದಾದ ಮಗುವಿಗೆ ಜನ್ಮ ಕೊಡಬೇಕಾದರೆ ನೀವು ಗಂಡನಾಗಿ ನಿಮ್ಮ ಕರ್ತವ್ಯ ನಿರ್ವಹಿಸಬೇಕು. ಹಾಗೆ ಮಾಡಲಾರದೆ ಫುಲ್ಲಾಗಿ ಕುಡಿದು ಮನೆಗೆ ತೂಗಾಡುತ್ತಾ ಬಂದ್ರೆ, ಹೆಂಡತಿಯೊಂದಿಗೆ ಸಂಸಾರ ಮಾಡಬೇಕಾದ ನೀವು ಕುಡಿದು ಬಂದು ಮಲಗುವುದಾದರೆ ಮಕ್ಕಳು ಹೇಗೆ ಹುಟ್ಟುತ್ತಾರೆ ಹೇಳಿ? ಎಷ್ಟೋ ದೀನತೆಯಿಂದ, ಅಯ್ಯ ನಮಗೆ ಮಕ್ಕಳಿಲ್ಲಯ್ಯ, ಮದುವೆಯಾಗಿ 10 ವರ್ಷ ಆದವು, ಎಲ್ಲರೂ ನನಗೆ ನೋಡಿ ಹೀಯಾಳಿಸುತ್ತಿದ್ದಾರಯ್ಯ, ಅವಮಾನಪಡಿಸುತ್ತಿದ್ದಾರಯ್ಯ, ದುಃಖದಿಂದ ಕೊರಗುತ್ತಿದ್ದೇನಯ್ಯ. ಅದೇ ಸಮಯದಲ್ಲಿ ನನ್ನ ಗಂಡನೇನೋ ಕುಡುಕನಾಗಿದ್ದಾನಯ್ಯ. ಕುಡುಕನು ಏನ್ ಮಾಡುತ್ತಾನೆ ಹೇಳ್ರಿ? ಮನೆಗೆ ಬರ್ತಾ ಬರ್ತಾ ಫುಲ್ಲಾಗಿ ಕುಡಿದು ಬರ್ತಾನೆ, ಬಂದು ಕೋಣದಂತೆ ಮಲಗುತ್ತಾನೆ. ಆಗ ಹೇಗೆ ಮಕ್ಕಳು ಹುಟ್ಟುತ್ತಾರೆ ಹೇಳಿ? ಮೀಕಲಳಿಗಿರುವ ಗರ್ವದಿಂದ, ಗಂಡನನ್ನು ಅರ್ಥ ಮಾಡಿಕೊಳ್ಳದೇ ಇರೋದ್ರಿಂದ, ಮನೆಯಲ್ಲಿ ಐಕ್ಯತೆ ಸಮಾಧಾನ ಇಲ್ಲದಕ್ಕಾಗಿ ಮೀಕಲಳು ಬದುಕಿರುವ ಕಾಲ ಬಂಜೆಯಾಗಿಯೇ ಉಳ್ಕೊಂಡಳು. ಅಂತಹ ಸಮಯದಲ್ಲಿ ಸ್ವಲ್ಪ ಮುಂದೆ ಹೋಗುವಾಗ ಏನಾಗುತ್ತೆ ನೋಡಿ, 11ನೇ ಅಧ್ಯಾಯ 2ನೇ ವಚನ, ಅವನು ಒಂದು ದಿವಸ ಸಂಜೆ ಹೊತ್ತಿನಲ್ಲಿ ದಾವೀದನು ಮಂಚದಿಂದ ಎದ್ದು ಅರಮನೆಯ ಮಾಳಿಗೆಯ ಮೇಲೆ ತಿರುಗಾಡುತ್ತಿರುವಾಗ, ಅಲ್ಲಿಂದ ನೋಡುತ್ತಿರುವಾಗ ಸ್ನಾನ ಮಾಡುವ ಒಬ್ಬ ಸ್ತ್ರೀಯನ್ನು ಕಂಡನು. ಅವಳು ಬಹು ಸುಂದರಳಾಗಿರುವುದನ್ನು ಕಂಡು ದಾವೀದನು ಆಕೆಯ ಸಮಾಚಾರ ತಿಳಿದುಕೊಳ್ಳುವುದಕ್ಕಾಗಿ ಒಬ್ಬ ಸೇವಕನನ್ನು ಕಳಿಸಿದನು. ಅವನು ಬಂದು ಆಕೆ ಎಲಿಯಾಮನ ಮಗಳೂ ಹಿತ್ತಿಯನಾದ ಊರಿಯನ ಹೆಂಡತಿಯೂ ಆಗಿರುವ ಬತ್ಷೆಬಾ ಎಂದು ಉತ್ತರ ಕೊಟ್ಟನು. ದಾವೀದನು ಆಕೆಯನ್ನು ದೂತರ ಮುಖಾಂತರ ಕರೆಸಿಕೊಂಡನು. ಆಕೆಯು ಅವನ ಬಳಿಗೆ ಬಂದಾಗ ಅವನು ಆಕೆಯೊಂದಿಗೆ ಪಾಪವನ್ನು ಮಾಡಿದನು. ಸ್ವಲ್ಪ ಹಿಂದೆ ಏನ್ ನೋಡಿದೆವು ನಾವು? ಗಂಡ ಹೆಂಡತಿಯರ ಮಧ್ಯದಲ್ಲಿ ಐಕ್ಯತೆ ಇಲ್ಲದಿರುವುದನ್ನು ನೋಡಿದೆವು. ಸರಿಯಾದ ಆತ್ಮಿಕ ಅನುಬಂಧ ಇಲ್ಲದಿರುವುದನ್ನು ನೋಡಿದ್ದೇವೆ. ಅನುರಾಗ ಇಲ್ಲದಿರುವುದನ್ನು ನೋಡಿದ್ದೇವೆ. ಈಗ ನೆಕ್ಸ್ಟ್ ಸ್ಟೆಪ್ನಲ್ಲಿ ಏನ್ ನೋಡ್ತಿದ್ದೇವೆ? ಮನೆಯಲ್ಲಿ ಹೆಂಡತಿ ಅರ್ಥ ಮಾಡಿಕೊಳ್ಳದೇ ಇರುವಾಗ, ಮನೆಯಲ್ಲಿರುವ ಹೆಂಡತಿ ತನ್ನ ಕರ್ತವ್ಯ ನಿರ್ವಹಿಸದೇ ಇರುವಾಗ, ಒಂಟಿತನವು ಕೆಟ್ಟ ಕೆಟ್ಟ ಆಲೋಚನೆಗಳು ತರ್ತಿರುವಾಗ, ದಾವೀದನಂತಹ ಮಹಾದೊಡ್ಡ ಆತ್ಮಿಕನೇ ಪಕ್ಕದ ಮನೆಯ ಹೆಣ್ಣಿನ ಮೇಲೆ ಕಣ್ಣು ಹಾಕಿದ. ಅಮ್ಮ ಸಹೋದರಿಯರೇ, ನಿಮ್ಮ ಗಂಡನನ್ನು ದೂರ ಇಡಬೇಡಿ. ನಿಮಗೂ ಕ್ಷೇಮವಲ್ಲ, ನಿಮ್ಮ ಕುಟುಂಬಕ್ಕೂ ಕ್ಷೇಮವಲ್ಲ. ಮತ್ತೇನಾಯ್ತೆಂದು ನಾಳೆ ನೋಡೋಣ. ಪರಿಶುದ್ಧನಾದ ತಂದೆಯೇ, ಬಹು ಶಕ್ತಿಯುತವಾದ ಸಂದೇಶದ ಮೂಲಕ ನನ್ನೊಂದಿಗೂ ನಮ್ಮೊಂದಿಗೂ ಮಾತಾಡಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇನೆ. ಅಯ್ಯ, ಒಬ್ಬ ಅಭಾಗ್ಯಳನ್ನು ಭಾಗ್ಯವಂತಳನ್ನಾಗಿ ನೀವು ಮಾರ್ಪಡಿಸಿದ್ದೀರಲ್ಲವೇ? ಒಬ್ಬ ಪಾಪಿಷ್ಠನನ್ನು ಪರಿಶುದ್ಧನನ್ನಾಗಿ ಮಾಡಿ ಪುಣ್ಯಾತ್ಮನನ್ನಾಗಿ ಮಾಡಿದ್ದೀರಲ್ಲವೇ? ದೇವರೇ, ಈ ಸಮಯದಲ್ಲಿ ನಿಮ್ಮ ಸನ್ನಿಧಿಯಲ್ಲಿ ಯಾರ್ಯಾರು ಈ ಸಮಯದಲ್ಲಿ ದೇವರೇ ನನ್ನಲ್ಲಿ ಯಾವ ಒಳ್ಳೆಯತನವಿಲ್ಲ, ತಿಳಿದೋ ತಿಳಿಯದೆಯೋ ಬಹಳ ತಪ್ಪು ಮಾಡಿದ್ದೇನೆ, ಬಹಳ ಪಾಪಿಷ್ಟ ಕೆಲಸ ಮಾಡಿದ್ದೇನೆ, ನನ್ನನ್ನು ಕ್ಷಮಿಸಿರಿ ದೇವರೇ ಎಂದು ಪ್ರಾರ್ಥಿಸುತ್ತಿರುವ ಪ್ರತಿಯೊಬ್ಬರನ್ನು ಕ್ಷಮಿಸಿರಿ, ಪ್ರತಿಯೊಬ್ಬರನ್ನು ಅಂಗೀಕರಿಸಿರಿ. ಯೆಹೂದನು ಇನ್ನೆಂದಿಗೂ ಪಾಪ ಮಾಡಲಾರದಂತೆ ಯಾವ ರೀತಿ ಪರಿಶುದ್ಧನಾಗಿ ಜೀವಿಸಿದನೋ ಹಾಗೆಯೇ ನಾವೆಲ್ಲರೂ ಕೂಡ ದೇವರೇ ಇನ್ನೆಂದಿಗೂ ತಪ್ಪು ಮಾಡಲಾರದಂತೆ ಪರಿಶುದ್ಧರಾಗಿ ಜೀವಿಸಬೇಕು. ಅಷ್ಟು ಮಾತ್ರವಲ್ಲ, ಲೋಕರಕ್ಷಕನಾಗಿರುವ ನಿಮ್ಮನ್ನು ಈ ಲೋಕಕ್ಕೆ ಪರಿಚಯ ಮಾಡಿಸಬೇಕು. ಅಂತಹ ಕೃಪೆ, ಅಂತಹ ಆತ್ಮಿಕತೆ, ಅಂತಹ ಪಶ್ಚಾತ್ತಾಪ, ಅಂತಹ ಪರಿಶುದ್ಧತೆ ನಮ್ಮೆಲ್ಲರಿಗೂ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.